ನೇಹಾ ಹಿರೇಮಠ ಅವರು ನಮ್ಮ ಸಹೋದರಿ ಅಂತೆ. ಅವ್ರ ಕೊಲೆ ಆಗಿದೆ ಇವತ್ತು. ಇವತ್ತು ಯಾವುದೇ ಒಂದು ಹೆಣ್ಮಕ್ಳು ಕೊಲೆ ಆಗಿದ್ರು ನಮ್ಮೆಲ್ಲರ ಮನೆತನದ ಕೊಲೆ ಅಂತ ಹೇಳಿ ತಿಳ್ಕೊಬೇಕು. ಈ ವಿ- ಸಮಾಜ ಏನಿದೆ ಅಲ್ಲ, ಹೆಣ್ಮಕ್ಳಿಗೆ ಕೊಡೋಂಥ ಗೌರವವನ್ನ ಇನ್ನೂ ಹೆಚ್ಚಿಸ್ಬೇಕು. ಹೆಣ್ಮಕ್ಳು ಯಾವುದೇ ರೀತಿ ಕೆಲಸ ಮಾಡಿದ್ರು ಹಿಂಜರಿಬಾರ್ದು, ಹಿಂಜರಿಯೋಂಗಿಲ್ಲ. ಕೆಲಸ ಮಾಡ್ಲಿಕ್ಕೆ ಹೋದಾಗ ಯಾವುದೇ ಒಂದು ಭಯವನ್ನ ಇಟ್ಕೊಂಡು ಕೆಲಸ ಮಾಡ್ತಾರಲ್ಲ, ಯಾಕೆ ಇಂಥ ಫಯಾಜ್ನಂತವ್ರು ಇರುವುದ್ರಿಂದ, ಇಂಥ ಫಯಾಜ್ನಂತವ್ರನ್ನ ಕಲ್ ಕಲ್ಲಿಗೇರ್ಸೋದ್ರಿಂದ ನಮ್ಮಂಥ ಹೆಣ್ಮಕ್ಳಿಗೂ ಸುರಕ್ಷಿತವಾಗಿರುವಂಥ ಅವಕಾಶ ಸಿಗ್ತೈತಿ. ನಾವು ಸುರಕ್ಷಿತವಾಗಿದ್ರೆ ಸಮಾಜ ಸುರಕ್ಷಿತವಾಗಿರ್ಬೇಕು. ಒಬ್ಬನಿಂದ ಭಾರತ ಅಲ್ಲ, ಒಬ್ಬೊಬ್ಬ ಸೇರಿದ್ರೆ ಭಾರತ. ನಾವೆಲ್ಲರೂ ಸೇರಿ ನೇಹಾ ನೇಹಾಗಾಗಿದ್ದಂತಹ ಕೊಲೆ ವಿರುದ್ಧ ಹೋರಾಡತ್ತೀವಿ. ಇವತ್ತಿನ ದಿನ ನಾವು ನೇ- ನೇಹಾನ ನಮ್ಮ ಸಹೋದರಿ ಅಂತೇಳಿ ನಾವು ತಿಳ್ಕೊಂಡೇವಿ. ಇಂತಹ ಸಹೋದರಿಗೆ ಆಗಿರುವುದು ನಮ್ಮೆಲ್ಲರಿಗೂ ಬಹಳ ದುಃಖದ ಸಂಗತಿ ಅಂತ ಹೇಳ್ತೀವಿ. ಇವತ್ತು ಈ ಕಾಲೇಜ್ನಲ್ಲಿ ಆಗಿರ್ಬೋದು, ನಾಳೆ ಇನ್ನೊಂದು ಕಾಲೇಜ್ನಲ್ಲಿ ಹಾಕಿವಿ. ನಾವೆಲ್ಲರೂ ವಿದ್ಯಾರ್ಥಿಗಳು ಒಂದು ಎಂದು ತೋರಿಸುತ್ತಾ ಇವತ್ತು ಈ ನೇಹಾ ಹಿರೇಮಠ್ ಕೊಲೆಯ ವಿರುದ್ಧ ನಾವು ಹೋರಾಡ್ತೀವಿ. ಯಾವುದೇ ಎಲ್ಲರಿಗೂ ನಾ ಕೇಳ್ಕೊಳ್ಳೋದು ಇಷ್ಟೇ, I P S ಆಗಿರ್ಬೋದು, ಎಲ್ಲರಿಗೂ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ನೇಹಾ ಸಾವಿಗೆ ನಮ್ಗೊಂದು ನ್ಯಾಯವನ್ನ ಕೊಡಿಸಿ, ಅವಳ ಆತ್ಮಕ್ಕೆ ಶಾಂತಿಯನ್ನ ಕೊಡಿಸಿ ಅಂತೇಳಿ ನಾ ಕೇಳ್ಕೊತೀನಿ. ಕೊಡಿಸ್ತೀರಿ ಅನ್ನೋ ಭರವಸೆಯಿಂದ ನಾವು ಹೋರಾಟ ಮಾಡ್ತೀವಿ. ಯಾರೇ ಆಗಿದ್ರು ನಮ್ಗೆ ನೇಹಾ ಸಾವಿಗೆ ನ್ಯಾಯವನ್ನ ಕೊಡಿಸ್ಲೇಬೇಕು ಅಂತ ಹೇಳಿ ನಾ ಕೇಳ್ಕೊತೀನಿ.